ಮಂಡ್ಯ ಲೋಕಸಭಾ ಕ್ಷೇತ್ರದ ಚುನಾವಣಾ ಫಲಿತಾಂಶ: ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಅವರು ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತು ಮತಗಳ ಅಂತರದಿಂದ ಗೆಲುವು. ಅಭಿನಂದನೆಗಳನ್ನು ತಿಳಿಸಿದ ಜೆಡಿಎಸ್ ಮುಖಂಡರು. ಮಂಡ್ಯ ಲೋಕಸಭಾ ಚುನಾವಣೆ ಅಖಾಡದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಚುನಾವಣೆ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನಾನು ಒಂದೂವರೆ ಲಕ್ಷ ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸ್ತೀನಿ, ನನ್ನ ಮತದಾರರು ಕೈ ಬಿಡಲ್ಲ ಎಂದು ಪ್ರಚಾರ ಮಾಡ್ತಾ ಇದ್ರು. ಅದೇ ನಿಟ್ಟಿನಲ್ಲಿ ಇಂದು ನಿರೀಕ್ಷೆಗೂ ಮೀರಿದ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ಅನಸೋಗೆ ನಾಗರಾಜು, ತಾಲೂಕು ಯುವ ಘಟಕದ ಅಧ್ಯಕ್ಷ ಅಂಬಾಪುರ ಸುರೇಶ್, ಎಸ್ಸಿ ಘಟಕದ ಅಧ್ಯಕ್ಷ ಶ್ರೀನಿವಾಸ್ ತಾಲೂಕಿನ ಜನತೆಗೆ ಧನ್ಯವಾದಗಳನ್ನು ತಿಳಿಸಿದರು.
ಮಾಜಿ ಮುಖ್ಯಮಂತ್ರಿಗಳು, ಜಾತ್ಯತೀತ ಜನತಾದಳದ ರಾಜ್ಯಾಧ್ಯಕ್ಷರು, ನಮ್ಮೆಲ್ಲರ ವರಿಷ್ಠ ನಾಯಕರಾದಂಥ ಎಚ್ ಡಿ ಕುಮಾರಸ್ವಾಮಣ್ಣವರು ಇವತ್ತು ಗೆಲುವಿನ ಪತಾಕೆಯತ್ತ ಸಾಗ್ತಾ ಇದ್ದಾರೆ. ಇಡೀ ಮಂಡ್ಯ ಜಿಲ್ಲೆ ಒಂದು ವಿವಾದಾಸ್ಪದವಾದಂಥ ಜಿಲ್ಲೆ. ಯಾಕೆ ಅಂತಂದರೆ ಮಂಡ್ಯ ಜಿಲ್ಲೆನಲ್ಲೇ ಕೃಷ್ಣರಾಜ ಸಾಗರ ಇದ್ದು ತಮಿಳುನಾಡು ಮತ್ತು ಕರ್ನಾಟಕಕ್ಕೆ ನೀರಿನ ಸಮಸ್ಯೆ ಪ್ರತಿ ವರ್ಷವೂ ಕೂಡ ಸಮಸ್ಯೆನ ಜಟಿಲ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನುರಿತ ಒಬ್ಬ ರಾಜಕಾರಣಿ, ರಾಜ್ಯದ ಆಡಳಿತವನ್ನ ರ- ನಡೆಸಿದಂಥವ್ರು, ಇಡೀ ರಾಜ್ಯದ ಆಡಳಿತ ಚುಕ್ಕಾಣಿ ಹಿಡಿತ ಗೊತ್ತಿರುವಂಥವ್ರು ಇವತ್ತು ಮಂಡ್ಯ ಜಿಲ್ಲೆನಲ್ಲಿ ಚುನಾಯಿತರಾಗ್ತಾ ಇರೋದು ಇಡೀ ರೈತರ ಒಂದು ಮನಸ್ಸಿನಲ್ಲಿ ಹರ್ಷ ಉಂಟಾಗಿದೆ. ಯಾಕೆ ಅಂತಂದ್ರೆ ಕೆ ಆರ್ ಎಸ್ಸಿನ ಸಮಸ್ಯೆಯನ್ನ ಇವತ್ತು ಏನು ಈ ದೇಶದ ಪ್ರಧಾನಮಂತ್ರಿಗಳ ಜೊತೆ ನಿಕಟ ಸಂಪರ್ಕ ಮತ್ತು ರಾಜ್ಯದ ವ್ಯವಸ್ಥೆಗಳನ್ನ ಕಂಡಂತ ಒಬ್ಬ ದಕ್ಷ ಆಡಳಿತಗಾರ ಗೆಲ್ತಾ ಇರೋದು ಒಂದು ಮಂಡ್ಯ ಜಿಲ್ಲೆ ಮತ್ತು ಕೆ ಆರ್ ನಗರಕ್ಕೆ ಅನುಕೂಲ ಆಗುತ್ತೆ. ಇವರ ಗೆಲುವಿಗೆ ಕೃಷ್ಣರಾಜನಗರದ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳು ಶುಭ ಹಾರೈಸ್ತಾ ಇದ್ದಾರೆ.